ಭೂಪ ಹೊಲವಂತ ಚಂದದಲ್ಲಿ ಬೇಟೆಯಾಡಲು ಸುಪ್ರತಾಪ ನಂದಿ ಕುದುರೆಗಳ ಶಬರ ಸಹಿತ ಅಂದ ವಾಕ್ಯ ಬಳಸಿ ಸಾಯುಧಗಳ ಪರಿಮಿತ ವಂದಿಸಿ ಬಂದ ಭೂಪ.
ಓಯ್, ಆ ಮೊನ್ನೆ ಬಂದನಲ್ಲ ಕುದುರೆ ಕಾಯಲಿಕ್ಕೆ ನಿಷಧದಿಂದ, ಸ್ವಲ್ಪ ಅವನನ್ನು ಬರ್ಲಿಕ್ಕೆ ಹೇಳಿ.
ಓ,
ಏನಯ್ಯ ನೀನು ಹೀಗೂ ಮಾಡೋದಾ?
ನಾನೇನು ಮಾಡಿದೆ
ನೀನು ನಿನ್ನ ಹೆಸರು ಹೇಳಿದ್ಯಾ?
ಹೇಳಲಿಲ್ವಾ?
ಎಲ್ಲಿಂದ ಹೇಳಿದ್ರೆ ನಾ ಕರೆಯುವುದಿಲ್ಲ.
ಅಲ್ಲ, ನಾನು ಮೊದಲೇ ಒಂದು ನಿರ್ಣಯ ಮಾಡಿದ್ದೇನೆ, ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡುವುದು ಅಂತ.
ಏನು ಇದು ಅದರಲ್ಲಿ ಬರೋದಿಲ್ಲ, ಇದು ಅದರಲ್ಲಿ ಬರೋದಿಲ್ಲ.
ಹಾಂ ಹಾಂ, ಹೌದು.
ಇದನ್ನು ಯಾರು ಕೇಳಲಿಕ್ಕಿಲ್ಲ, ಮೊದಲೇ ಹೇಳಬೇಕು ನಾನಿಂಥವ.
ಅಲ್ಲ, ನನಗೆ ಪಕ್ಕ ಏನು ಹೇಳುವುದು ಅಂತ ಗೊತ್ತಾಗಲಿಲ್ಲ.
ಅದು ನನಗೆ ಅರ್ಥ ಆಯ್ತು.
ಹಾಂ,
ನಿನಗೆ ಕೆಲವು ಕಡೆಯಲ್ಲಿ ಏನೂ ಹೇಳಲಿಕ್ಕೆ ಬರೋದಿಲ್ಲ, ಕೆಲವು ಕಡೆಯಲ್ಲಿ ಬಹುಶಃ ನೀನು ಹೇಳಿದ್ದನ್ನೇ ಉಳಿದವರು ಕೇಳಬೇಕಾದೀತು.
ಅಲ್ಲ ಹಾಗಲ್ಲ, ಪಕ್ಕನೆ ಹೆಸರು ಹೇಳಲಿಕ್ಕೆ ಏನು ಅಂತಲ್ಲ, ಹೆಸರು ಹೇಳ್ಬಹುದೋ ಬಾರದೋ ಅದು ಗೊತ್ತಾಗಲಿಲ್ಲ ಅಂತ.
ಹೆಸರು ಅದೌದಪ್ಪ, ಕೇಳಿ ಏನು ಅಂತ ನೀನು ಕಾದದ್ದು, ನೀನಾಗೆ ಹೇಳ್ಬೋದು ಅಂತ ನಾನಿದ್ದೆ, ನನಗೆ ಮತ್ತೆ ಮರ್ತೋಯ್ತು.
ಹೌದೌದು ಹೌದು. ಮತ್ತೆ ಅವರವರಿಗೆ ಆಗುದೇನು ಅಂದರೆ, ಓ ನನ್ನ ಹೆಸರು ಎಲ್ಲರಿಗೂ ಗೊತ್ತುಂಟು ಅಂತ ಆಗೋದು.
ಅದೌದಪ್ಪ, ಈಗ ನಿನ್ನದು ಬಹುಶಃ ನನ್ನನ್ನು ಬಿಟ್ಟು ಎಲ್ರಿಗೂ ಗೊತ್ತಿರಬೇಕು.
ಓ ಬಾಹುಕ.
ಏನಯ್ಯ ನಿನ್ನ ಹೆಸರು? ಬಾಹುಕ.
ಹೌದು.
ಹೇಗುಂಟು
ಎಂಥದ್ದು
ನಿನ್ನ ಬಾಹು ಚಾತುರ್ಯ?
ಅದು?
ಕೊಟ್ಟ ಕೆಲಸದಲ್ಲಿ ನಾನು ಹೇಳುವುದು ಹೇಗೆ ನೋಡದೆ?
ನೀವು ಹೇಳಬೇಕು, ನೀವು ನೋಡಬೇಕು.
ನೋಡಬೇಕು ಅಂತಾದ್ರೆ ಅವಕಾಶ ಬೇಡವ ನಮಗೆ? ಅಲ್ಲ, ಅವಕಾಶ ಬೇಡ ಅಂದ್ರೆ ಅವಕಾಶ ಕೊಡಿ ಅಂತ ನಾವು ಕಾಯುವುದಲ್ಲ, ನಾವು ಸೃಷ್ಟಿ ಮಾಡ್ತೇವೆ.
ಹಾಂ ಹಾಂ, ಒಂದು ಸವಾರಿ ಮಾಡುವ, ಎಲ್ಲಿಗೂ ಆದೀತು.
ಹೇಗೆ? ಎಲ್ಲಿಗೆ ಸವಾರಿ ಮಾಡುವ ಅಂದ್ರೆ ನನ್ನೊಟ್ಟಿಗೆ ನೀನು ಕೂತ್ಕೊಳ್ಳುವುದಾ?
ಅಲ್ಲ ಹಾಗಲ್ಲ, ಒಟ್ಟಿಗೆ ಕೂತ್ಕೊಳ್ಳೋದು ಅಂತಲ್ಲ.
ಅಲ್ಲ ಅಲ್ಲ ಅಲ್ಲ, ಒಟ್ಟಿಗೆ ಕೂತ್ಕೊಂಡ್ರೆ ಇನ್ನೊಂದಾಗ್ತದೆ.
ಹಾಂ,
ಕುದುರೆ ಕಾಯುವವನು ಅರಸನೊಟ್ಟಿಗೆ ಕೂರಬೇಕು ಅಂತಂದ್ರೆ ಅರಸನಿಗೆ ಕುದುರೆ ಓಡಿಸಲಿಕ್ಕೆ ಬರುವುದಿಲ್ಲ ಅಂತ ಆಗ್ತದೆ.
ಬೇಡ, ನಾನು ಹಿಂದಿನಿಂದ ಕೂತ್ಕೊಳ್ತೇನೆ.
ನಮಗೆ ಕುದುರೆ ಕಾಯಲಿಕ್ಕೆ ಗೊತ್ತಿಲ್ಲ, ಆದರೆ ಕುದುರೆಗೆ ಏನು ಬೇಕು ಅದನ್ನು ಕೊಡಲಿಕ್ಕೆ ನಮಗೆ ಗೊತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಸೂಚನೆ ಹಾಗೆ ನೀನು ಪಳಗಿಸಿದ ಕುದುರೆಗಳಲ್ಲಿ ಒಳ್ಳೆಯದು ಒಂದು ನನಗೆ.
ಪಳಗಿಸಿದ. ಹೌದೌದು. ಅಲ್ಲ, ಒಳ್ಳೆ ಒಳ್ಳೆ ಜಾತಿಯ ಕುದುರೆಗಳೆಲ್ಲ ಇತ್ತು ನಿಮ್ಮ ಲಾಯದಲ್ಲಿ.
ಅಲ್ಲ, ನಾವು ತರುವಾಗ ಒಳ್ಳೆ ಜಾತಿ ಇದ್ದೇ ತರುವುದು.
ಆದರೆ
ಕೆಲವು ಸಲ ಏನಾಗ್ತದೆ, ಈ ಮೊದಲೇ ಇದ್ದ ಕೆಲವು ಜಾತಿ ಇದ್ದು ಅದರೊಟ್ಟಿಗೆ ಸೇರಿ ಎಲ್ಲ ಹಾಳಾಗ್ತದೆ.
ಅದೇ ಅದೇ ಸಹವಾಸ ದೋಷ, ಸಹವಾಸ.
ಅದಕ್ಕೆ ಸರಿಯಾದ ಒಂದು ಜನ ನಾನು ಇಟ್ಟದೀಗ.
ಈ ಸಹವಾಸ ದೋಷ ಕುದುರೆಗಳಿಗುಂಟು. ಕೆಲಸ ಮಾಡದೇ ಇದ್ದವರೊಟ್ಟಿಗೆ ಸೇರಿದ ಕೆಲಸ ಮಾಡುವ ಕುದುರೆಗಳು ಮತ್ತೆ ಮಾಡುವುದಿಲ್ಲ.
ಅದೇ ಹೇಳಿದ್ದು ನಾನು, ಕೆಲಸ ಮಾಡೋದಿಲ್ಲ ಮಾತ್ರ ಅಲ್ಲ, ಕೆಲವು ಹೊಲಸು ಮಾಡ್ತವೆ.
ಹಾಂ, ಹೌದೌದು, ಹಾಗಾಗ್ತದೆ.
ಈಗ ನೀ ಬಂದ ಮೇಲೆ ಹೇಗುಂಟು?
ಅದು ನೀವು ಹೇಳಬೇಕು.
ನನಗೆ ಬೇಕಾದ ಯಾವ ಉತ್ತರವೂ ನಿನ್ನ ಬಾಯಿಯಲ್ಲಿ ಇಲ್ಲ.
ಅಲ್ಲ ಹಾಗಲ್ಲ, ಹೇಗುಂಟು ಅಂತ ನೀವು ಹೇಳಬೇಕು ಅಂತ.
ಹೇಗುಂಟು ಅಂತಂದ್ರೆ ನಿನ್ನ ಅನುಭವ ಏನು ಅಂತ ಅದು ನಾನು ಹೇಳಲಿಕ್ಕಾಗ್ತದಾ?
ಓಹ್, ನನ್ನ ಅನುಭವದಲ್ಲಿ ಮೊದಲಿಗಿಂತ ಒಳ್ಳೆಯದಾಗಿದೆ ಅಂತ ಉಂಟು.
ಉಂಟು ಅಂತಾದರೆ ನೋಡು, ಅದರಲ್ಲಿ ಒಳ್ಳೆಯದನ್ನು ಒಂದು, ಮತ್ತು ಅದಕ್ಕಿಂತ ನಂತರದ್ದು ಇನ್ನೊಂದು, ಎರಡು ಕುದುರೆ ತರ.
ಹ್ಞೂ ಹಾಂ, ಎಂಥದ್ದು? ಎರಡು ಕುದುರೆ, ಅದೆಂಥದಕ್ಕೆ?
ಹೌದು, ಬೇಕಯ್ಯ, ಒಂದು ನನಗೆ ಮತ್ತೊಂದು ನಿನಗೆ.
ಹಾಂ,
ಮತ್ತೆ ನೀನು ಪಳಗಿಸಿದ ಕುದುರೆಯನ್ನು ಏರಿ ನಾನು ಎಲ್ಲಿಗೂ ಹೋಗೋದು, ನೀನು ಇಲ್ಲಿಯೇ ಇರೋದು, ನಾ ಹಿಂದೆ ಬಾರದೇ ಇದ್ರೆ
ನನಗೆಂಥದಕ್ಕೆ? ಹಾಂ, ಹ್ಞೂ, ಹಾ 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 ಹಾ, ಹಾಗಿದ್ರೆ ನೀವು ದೂರ ಹೋಗೋದು ಈಗ?
ಅಲ್ಲ, ಅದೇ ದೂರವೇ ಹೋಗಬೇಕಾದ್ದು, ಅದ್ರ ಒಟ್ಟಿಗೆ ನೀನು ಬೇಕು, ನೀವು ಬೇಕು.
ಹೌದಾ? ನಾನು ಬೇಕು. ಹಾ ಹಾ,
ನಾವು ಹೋಗಬೇಕಾದ್ದು ಬೇಟೆಗೆ.
ಬೇಟೆಗೆ.
ಮತ್ತೆ ಅರಸನಿಗೆ ಅರಮನೆ ಬಿಟ್ಟು ಹೊರಡಬೇಕು ಅಂತಾದ್ರೆ ಕಾರಣ ಎಂಥದ್ದು? ಬೇಟೆ.
ಹಾ ಹಾ, ಬೇಟೆಗೆ ಅಂದ್ರೆ ಕಾಡಿಗೆ ಹೋಗಬೇಕು.
ಬೇಟೆ. ಕೆಲವರು ಬೇರೆ ಬೇರೆ ಬೇಟೆಗೆ ಹೋಗ್ತಾರೆ, ನಾವು ಕಾಡಿಗೆ ಹೋಗುದು.
ಹ್ಮ್. ಹಾ ಹಾ, ಅಲ್ಲ, ಬೇರೆ ಬೇರೆ ಬೇಟೆ ಬೇಡ, ನಾವು ಕಾಡಿಗೆ ಹೋಗುದು.
ಹೇಗೆ? ನಮಗೆ ಅವಶ್ಯಕತೆ ಕಾಣಲಿಲ್ಲ.
ಹಾ, ಕಾಡಿಗೆ.
ಯಾಕೆ ಕುದುರೆತ ಇದೆ ಅಲ್ವಾ?
ಓ, ತಂದಿದ್ದೇನೆ.
ಏರ್ತೇನೆ, ನನ್ನನ್ನು ಹಿಂಬಾಲಿಸಬೇಕು, ಹೋಗುವ.
ಹಾ, ಓ,
ಏರಿ ಕುದುರೆಯನ್ನು ನಾಲ್ದೆಗೆ ಏರಿ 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 ಕುದುರೆಯನ್ನು ನಾಲ್ದೆಗೆ ಹಾರಿಸಿಕೊಡುತ್ತ ಕ್ರೂರ ಮೃಗ ಜಾತಿಗಳ ತಡೆಗಡದು ವರ್ತಿಸುತ್ತ ಸಾರುತ್ತಿರ ತುಂಗ ಹಲಭಂಗದಲ್ಲಿ ಗರ್ಜಿಸುತ್ತ ಕ್ರೂರ ಮೃಗ ಕಂಡು ಭಯಗೊಳ್ಳುತ್ತ ನಡುಗಣ ಸಿಂಹ ತಾನೇ ಓಡಿದ ನಡುಗಣಪತಿ ಹೆಚ್ಚ ಬೇಟೆಯಾಡುತ್ತ ಭೂಪ.
ಬಾಹುಕ, ಏನಯ್ಯ ಇದು?
ಹಾ, ಓ, ಹ್ಮ್
ಇದು ಕುದುರೆಯ ಅಲ್ಲ ಉಚ್ಚೈಶ್ರವಸ? ಏನು ವೇಗ, ಏನು ವೇಗ! ಬೆನ್ನೆ ನೇರಿದ್ದೆ ತಡ ನಗಾಲೋಟದಿಂದ ಧಾವಿಸ್ತಾ ಉಂಟು.
ಹ್ಮ್ ಹ್ಮ್
ಕಾಡಿನಲ್ಲಿ ಸಿಗತಕ್ಕ ಯಾವ ಅಡೆತಡೆಗಳನ್ನು ಲೆಕ್ಕಿಸದೆ ಒಂದೊಂದನ್ನೇ ನೆಗೆದು ಜಿಗಿದು ವಾಯು ವೇಗದಿಂದ ಧಾವಿಸ್.
ಹ್ಮ್ ಹಾ,
ಒಟ್ಟಿಗೆ ನೀನು ಇದೆಯಲ್ಲ, ನೀನು ಕೇವಲ ಕುದುರೆಗಳಿಗೆ ತರಬೇತಿ ಕೊಟ್ಟದ್ದು ಮಾತ್ರ ಅಲ್ಲ, ನಿನಗೂ ಕುದುರೆಯನ್ನೇರಿ ಅದನ್ನು ಓಡಿಸಿ ಒಳ್ಳೆ ಅನುಭವ ಇದ್ದ ಉಂಟು.
ಹೌದೌದು. ಹ್ಮ್ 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 ಓ, ನಾನು ಮೊದಲಲ್ಲಿ ಎಷ್ಟು ಸಲ ಕುದುರೆ ಸವಾರಿ ಮಾಡಿದವ
ಹಾಗಲ್ಲ, ಎಷ್ಟು ಕುದುರೆಗಳ ಸವಾರಿ ಮಾಡಿದ್ದೇನೆ ಅಂತ ಹೇಳಿದ್ರೆ ಬೇರೆ ಅರ್ಥ ಬರ್ತದೆ.
ಅಲ್ಲ, ಹಾಗಲ್ಲ, ಎಷ್ಟೆಷ್ಟೋ ಕುದುರೆಗಳದ್ದು ಅಂತಲ್ಲ, ಕುದುರೆ ಸವಾರಿ ಎಷ್ಟೋ ಮಾಡಿದ್ದೇನೆ.
ಹಾಗಲ್ಲಲ್ಲ, ಅಲ್ಲ, ಕುದುರೆ ಸವಾರಿಯ ವೈಖರಿ ಒಳ್ಳೇದು. ಬಹಳ ವೇಗವಾಗಿ ನಾವು ಕಾಡಿನೊಳಗೆ ಬಂದೆವು.
ಹ್ಮ್ ಬೇಟೆ.
ಬಂದ ಉದ್ದೇಶ ಬೇಟೆ.
ಹ್ಮ್ ಹ್ಮ್
ಬೇಟೆ ಆಡುವುದೇನು? ಸಾಧು ಪ್ರಾಣಿಗಳನ್ನಷ್ಟೇ ಹೊಡೆಯುವುದು ಬೇಟೆ ಅಲ್ಲ.
ಅದಲ್ಲ.
ಕ್ರೂರ ಮೃಗಗಳನ್ನು ಕೊಂದು ಪ್ರಜೆಗಳಿಗೆ ಕ್ಷೇಮವನ್ನುಂಟು ಮಾಡಿ ವನ್ಯ ಮೃಗಗಳ ಸಂತತಿಯು ವೃದ್ಧಿಯಾಗಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ದರೆ ಜಿಂಕೆಗಳು ಬೆಳೆಯುವುದಾಗೆ, ಎಲ್ಲ ಕಡೆ ಹುಲಿಗಳೇ ಆದರೆ, ಆನೆಗಳು ಬೆಳೆಯುವುದಾಗೆ, ಎಲ್ಲ ಕಡೆ ಸಿಂಹಗಳೇ ಆದರೆ.
ಹೇಗೆ? ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಕ್ರೂರ ಮೃಗಗಳನ್ನು ಒಂದೊಂದಾಗಿ ಹೊಡೆಯುತ್ತಾ ಬೇಟೆಯನ್ನು ಆ ಮೂಲಕವಾಗಿ ಆನಂದಿಸುತ್ತಾ ಮುಂದೆ ಅದು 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 ಒಂದು ಕ್ರೂರ ಹೆದ್ರ
ಹ್ಮ್ ಹ್ಮ್ ಅದೋ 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 ಸಿಂಹ ಸಿಂಹ.
ಪಿಡಿದು ಬೆನ್ನಟ್ಟಿದನು ನಾವು ಕನಕದಯ್ಯ. ಸಿಂಹವತಿ. ಪಿಡಿದು ಬೆನ್ನಟ್ಟಿದನು ನಾವು ಕನಕದಯ್ಯ. ಕಡೆಯಲ್ಲಿ ಬಂದವನ ಬಲದರದ ತಳವುದು ಸಿಂಹ. ಬೇಟೆಯಾಡುತ್ತ ನೀನು ಭೂಪ.
ಅದೋ ಕಂಡೆಯ ಅಲ್ಲಿ
ಹ್ಮ್
ಭೀಕರವಾದ ಆಕೃತಿಯಿಂದ ನಮ್ಮನ್ನೇ ಅಂಜಿಸ್ತದ ಎಂಬ ಹಾಗೆ ಒಂದು ಸಿಂಹ.
ಹ್ಮ್ ಹಾ ಹಾ ಹಾ.
ಇದೆಲ್ಲ ಯಾಕೊತ್ತುಂಟ, ನಮ್ಮ ಯೋಗ್ಯತೆಯನ್ನು ತೋರಿಸಲಿಕ್ಕಿರುವ ಅವಕಾಶ ಇದು.
ಹ್ಮ್ ಹಾ ಹಾ ಹಾ.
ಸಿಂಹ ಒಂದು ಬಂತು,
ಬಹುಶಃ ಅದಕ್ಕೊಂದು ಅಹಂಕಾರ ಬಂದಿರಬೇಕು, ನಾನು ಕಾಡಿನ ರಾಜ, ಇವ ಯಾರು ಕೇಳಲಿಕ್ಕೆ ಬಂದವ ಅಂತ.
ಅದು ನೋಡುವ.
ಹಾ.
ಯಾಕೆ ಕಾಡಿಗೆ ರಾಜ ಅಂತ ಹೇಳುವಾಗ ನಮ್ಮ ಸ್ಥಾನವನ್ನೆಲ್ಲ ಹೇಳುವುದು, ಅದಕ್ಕೆ ಸ್ವಂತವಾಗಿ ಬೇರೆ ಏನಾದರೂ ಉಂಟ?
ಹ್ಮ್. ಹೌದೌದು. ಹ್ಮ್
ಇಲ್ಲಲ್ಲ, ಅದಕ್ಕೆ ಅಭಿಷೇಕವೂ ಇಲ್ಲ.
ಹ್ಮ್
ನಾವು ಅಭಿಷಿಕ್ತರಾಗಿ ಸಿಂಹಾಸನದ ಮೇಲೆ ಕೂತವರು.
ಹ್ಮ್
ಆ ಸಿಂಹವನ್ನು ಹಾಗೆ ಬಿಡಕೂಡದು, ನನ್ನನ್ನು ಅಣಕಿಸಿದ ಹಾಗೆ ಅದು ಕಾಣುತ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಬಿಲ್ಲಿಗೆ ಬಾಣವನ್ನು ಜೋಡಿಸಿ ಅದನ್ನು ಹೊಡೆಯುವುದಕ್ಕೆ ನನ್ನನ್ನು ಹಿಂಬಾಲಿಸಿ ಬಾ.
ಹ್ಮ್ ಹ್ಮ್ ಹಾ.
ಮುಂದೆ ಹೋಗ್ತಾನೆ, ಮುಂದೆ ಹೋಗ್ತಾನೆ. ಆ
ಕಾರಗತ್ತಲೆಯೊಳಗೆ ಕಂಗೆಟ್ಟು,
ಅಯ್ಯಯ್ಯೋ,
ಕಾರಗತ್ತಲೆಯೊಳಗೆ ಕಂಗೆಟ್ಟು ಭೀತಿಯಲಿ, ಕಾರಗತ್ತಲೆಯೊಳಗೆ ಕಂಗೆಟ್ಟು ಭೀತಿಯಲಿ, ದಾರಿಗಾಣದೆ ದಾರಿಗಾಣದೆ ಕಲ್ಲು ಗಿಡ ಮರಗಳೆಡವುತ್ತಲಿ, ಕಲ್ಲು ಗಿಡ ಮರಗಳು ಎಡವುತ್ತಲಿ, ದಾರಿ ಕಾಣದೆ ಕಲ್ಲು ಗಿಡ ಮರಗಳೆಡವುತ್ತಲಿ, ಸೋರುತಿಗ ರಕ್ತದಿಂದಲ್ಲಲ್ಲಿ ಬೀಳುತ್ತಲಿ ಏಳುತ್ತಲಿ, ಸೋರುತಿಗ ರಕ್ತದಿಂದಲ್ಲಲ್ಲಿ ಬೀಳುತ್ತಲಿ, ದಾರಿಣಿ ಕ್ಷುದಯ ಬಾಧೆಯಲಿ ಬಡಬಡಿದು ವೀರಬಾಹುಕಗಳುಗೆ ತೊದಲು ನುಡಿಗಳ ಬಾಹುಕ ಬಾಹುಕ ಬಾಹುಕ. ಕಾರುಗತ್ತಲೆಯೊಳಗೆ ಕಂಗೆಟ್ಟು ಭೀತಿಯಲಿ.
ಅಬ್ಬಬ್ಬ ಅಬ್ಬಬ್ಬ ಅಬ್ಬಬ್ಬ, ಏನು ಆಯಾಸ, ಏನು ಆಯಾಸ. ಬಹುಶಃ ಇದಕ್ಕೆ ಇರಬೇಕು ಬೇಟೆಯನ್ನು ವ್ಯಸನ ಅಂತ ಹೇಳಿದರು. ತೊಡಗಿದಾಗ ಉತ್ಸಾಹ ಅಧಿಕವಾಗಿ ಹಗಲಿದ್ದದ್ದು ರಾತ್ರಿ ಆಗುವಾಗಲೂ ನಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ಅರ್ಥ ಏನು? ಕಗ್ಗತ್ತಲೆ ಮುಸುಕುವಲ್ಲಿವರೆಗೆ ಆ ಸಿಂಹವನ್ನೇ ಅಟ್ಟಿ ಬಂದೆ. ಸಿಂಹ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಸಿಂಹ ಕಣ್ಮರೆ ಆಯಿತು ಅನ್ನುವಾಗ ಜಾಗೃತಿ ಆಯಿತು. ನನಗೆ ಆಯಾಸ ಆಗಿದೆ, ನನಗೆ ಆಯಾಸ ಆಗಿದೆ ಮಾತ್ರವಲ್ಲ, ನನ್ನ ಕುದುರೆಯು ನರಕಾರ್ಥ ಉಂಟು. ಅಬ್ಬಬ್ಬ, ಒಂದು ಹೆಜ್ಜೆ ಮುಂದೆ ಹೋಗ್ಲಿಕ್ಕೆ ನನಗೂ ಆಗೋದಿಲ್ಲ, ಕುದುರೆಗೂ ಆಗೋದಿಲ್ಲ. ಆಯಾಸ, ಹಸಿವು, ಬಾಯಾರಿಕೆ. ಇವ ಎಲ್ಲಿ ಹೋದ ಒಟ್ಟಿಗಿದ್ದವ? ರಾಜನನ್ನು ಅನುಸರಿಸಿ ಬರಬೇಕಾದವ. ಬಾಹುಕ, ಬಾಹುಕ, ಓ ಬಾಹುಕ,
ಓ
ಓ ಇಲ್ಲಿ ಬಾರ.
ನೀವೆಲ್ಲಿದ್ದೀರಿ?
ನಾನಿಲ್ಲಿದ್ದೇನೆ.
ಅಲ್ಲ, ಈ ಕತ್ತಲೆಯಲ್ಲಿ ನೀವು ಕಾಡಿನಲ್ಲಿ ಎಲ್ಲಿ ಅಂತಲೇ ಗೊತ್ತಾಗೋದಿಲ್ಲ.
ನನ್ನನ್ನಾದ್ರೂ ಗುರುತಿಸಬಹುದು, ನಿನ್ನನ್ನೇ ಗಯ್ಯ ನೋಡೋದು ನಾನು.
ಅಲ್ಲ, ನನ್ನನ್ನು ಇನ್ನೊಬ್ಬರಿಗೆ ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ, ನೀವು ಕಾಣಬೇಕಿತ್ತಲ್ಲ.
ಅಲ್ಲ, ನೀನು ಎಲ್ಲಿದ್ದೆ ಅಂತ ನನಗದು ಸ್ವಲ್ಪ ನಗಾಡಿದ್ರೆ ನಿನ್ನ ಅಲ್ಲಾದ್ರೂ ಕಾಣ್ತಿತ್ತ.
ಏನಿಲ್ಲ, ನಿಮ್ಮ ಮುಕುಟದ ಮಣಿಯ ಬೆಳಕಿನಲ್ಲಿ ನಾನು ಸ್ವಲ್ಪ ಈಚೆ ಕಡೆಗೆ ಬಂದದ್ದೀಗ.
ಅಬ್ಬಬ್ಬಾ, ಯಾಕೋ ಇಲ್ಲಿ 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 ಮರದ ಕೆಳಗೆ.
ಓ, ನೀವಿದು ಕುದುರೆ ಬಿಟ್ಟು ಮರದ ಬುಡದಲ್ಲಿ ಕುಳಿತದ್ದು ಯಾಕೆ?
ಮತ್ತಿನ್ನೇನು ಮಾಡಿ ಸಾಯಲಿ. ಆಯಾಸ ಆಯಾಸ ಆಯಾಸ, ಬಾಯಾರಿಕೆ.
ಹಾ, ಆಯಾಸ ಆಗಲಿಕ್ಕೆ ಎಂತ ಮಾಡಿದ್ದೀರಿ? ಆಯಾಸ ಆಗಲಿಕ್ಕೆ ನೀವೆಂತ ಮಾಡಿದ್ದೀರಿ?
ಇಷ್ಟೊತ್ತು ಮಾಡಿದ್ಯಾ?
ಅಲ್ಲ, ನೀವು ಕುದುರೆ ಮೇಲೆ ಈ ಆಯಾಸ ಅಂತ ಹೇಳುದಿದ್ರೆ ಕುದುರೆ ಹೇಳಬೇಕು.
ಅಯ್ಯೋ, ಕುದುರೆ ಮೇಲೆ ಹೋಗುವುದಷ್ಟು ದೊಡ್ಡ ಆಯಾಸ ಎಷ್ಟು ಅಂತ ನಡ್ಕೊಂಡು ಹೋದವನಿಗೆ ಗೊತ್ತಾಗಲಿಕ್ಕಿಲ್ಲ.
ಅದಿಲ್ಲ, ಅದಿಲ್ಲ.
ನಾವು ವೇಗಕ್ಕಾಗಿ ಕುದುರೆಯನ್ನು ನಿನ್ನಲ್ಲಿ ತತ್ವ ಮಾತಾಡುವುದಲ್ಲ. ಹಸಿವೆ ಆಗಿದೆ, ಬಾಯಾರಿಕೆ ಆಗಿದೆ, ಪ್ರಾಣ ಹೋಗುವ ಹಾಗಾಗಿದೆ. ಒಟ್ಟಿಗೆ ಬಂದವ ನೀನು.
ಅಲ್ಲ, ಹಸಿವಾಗಿದೆ ಬಾಯಾರಿಕೆ ಆಗಿದೆ ಅಂತದ್ರಲ್ಲಿ ಆಕಾಶ ತಲೆ ಮೇಲೆ ಬಿದ್ದಾಗ ಮಾಡ್ಲಿಕ್ಕೆ ಎಂತದುಂಟು?
ಅಲ್ಲ, ಆಕಾಶ ತಲೆ ಮೇಲೆ ಬಿದ್ದರೂ ಸಹಿಸಬಹುದು, ಹಸಿವು ಬಾಯಾರಿಕೆ ಸಹಿಸಲಿಕ್ಕಾಗೋದಿಲ್ಲ.
ಹಸಿವೆ ಆದ್ರೆ ಉಣ್ಣಬೇಕು, ಬಾಯಾರಿಕೆ ಆದ್ರೆ ಕುಡಿಬೇಕು, ಮತ್ತೆಂಥದ್ದು?
ಅದು ನನಗೂ ಗೊತ್ತುಂಟು, ಅದಕ್ಕೆ ನೀನು ಬೇಕಾ ನನಗೆ ಹೇಳಲಿಕ್ಕೆ?
ಅಲ್ಲ ಅಲ್ಲ, ವಿಷಯ ಹೇಳಿದ್ ನಾನು.
ಮತ್ತೆ ಎಲ್ಲಿ ಉಂಟು ಎಂಥದನ್ನು ಉಣ್ಣೋದು?
ಓ
ಎಂಥದನ್ನು ಉಣ್ಣೋದು? ಮಾಡಿದ್ದನ್ನು ಉಣ್ಣುವುದು ಅಂತ ಶಾಸ್ತ್ರ ಹೇಳಬೇಡ.
ಅಲ್ಲ, ಅದು ಕರ್ಮದ ಬಗ್ಗೆ ಹೇಳುದು.
ನಮಗೆ ಬೇರೆಯವರು ಮಾಡಿದ್ದನ್ನು ಉಂಡು ಗೊತ್ತಿರುವುದು
ಹಾ, ಅಲ್ಲ, ಬೇರೆಯವರು ಮಾಡಿದ್ದು ನಾವು ಉಣ್ಲಿಕ್ಕೆ ಬರ್ತದೆ ಕೆಲವು ಸಲ.
ಅಲ್ಲ, ನಮಗಂತೂ ಅದೇ ಆಗಬೇಕು
ಯಾಕಂದ್ರೆ ಬೇರೆಯವರನ್ನು ನಾವು ನಮ್ಮವರು ಅಂತ ತಿಳಿದರೆ ಅವರು ಮಾಡಿದ್ದನ್ನು ನಾವು ಉಣ್ಬೇಕಾಗ್ತದೆ.
ಅಲ್ಲ. ಅದಕ್ಕಿಂತ ಹೆಚ್ಚು ಅರಸನಾದವ ಅವನೇ ಮಾಡಿ ಉಣ್ಣುವ ಕ್ರಮ ಇಲ್ಲ, ಬೇರೆಯವರು ಮಾಡಿದ್ದನ್ನೇ ಉಣ್ಣಬೇಕು.
ಹಾ, ಆದ್ರೆ ಒಂದು ಅಲ್ಲ, ಬೇರೆಯವರಾದ್ರೂ ಅದು ವ್ಯವಸ್ಥೆ ಅರಸನದ್ದೇ ಅಲ್ವಾ?
ಹೌದಯ್ಯ, ಈಗ ಇಲ್ಲಲ್ಲ, ಹಸಿವೆ ಆಗ್ತದಲ್ಲ.
ಅಲ್ಲ ಅಲ್ಲ, ಇಷ್ಟು ತಡ ಆಗ್ತದೆ ಅಂತ ಗೊತ್ತಿದ್ರೆ ಏನಾದ್ರು ನಮಗೆ ಬರ್ಕೊಂಡು ಹಿಡ್ಕೊಂಡು ಬರ್ಬೋದಿತ್ತು.
ಅಲ್ಲ, ಇಷ್ಟ ಆಗ್ತದೆ ಅಂತ ಗೊತ್ತಿದ್ರೆ ಇಲ್ಲಿವರೆಗೆ ಬರಬೇಕು ಅಂತಲೂ ಇರಲಿಲ್ಲ.
ಬರುವ
ಅಲ್ಲ, ಅದೆಲ್ಲ ಹೊರಟು ಮುಟ್ಟಿದ ಮೇಲೆ
ಒಂದು ಪಾಚಾಯ ಹಿಡ್ಕೊಂಡೇ ಬರುದು ಬರುವಾಗ.
ನಾ ತರಲಿಲ್ಲಲ್ಲ, ನಾನು ತರಲಿಲ್ಲಲ್ಲ, ಹಸಿವೆ ಆಗ್ತದೆ, ಹೇಳಲಿಕ್ಕಾಗೋದಿಲ್ಲ.
ತರಲಿಲ್ಲ. ಅಲ್ಲ ಅಲ್ಲ, ನೀವು ತಾರದಿದ್ರು
ಅಲ್ಲ, ನಿನಗೆ ಇಷ್ಟರವರೆಗೆ ಅನ್ನ ಕೊಟ್ಟವ ಯಾರು?
ಅನ್ನ ಕೊಟ್ಟವರು ನೀವು.
ನಾನು ಸತ್ರ ಒಳ್ಳೇದ?
ಅಯ್ಯಯ್ಯೋ, ಮತ್ತೆ ನನಗೆ
ಪ್ರಾಣ ಹೋಗ್ತದೆ ಅಂತ ಹೇಳ್ತೇನೆ, ನಿಮ್ಮ ಬುತ್ತಿ ತರಲಿಲ್ಲ, ಅದು ನನಗೂ ಗೊತ್ತುಂಟ.
ಅಲ್ಲ ಅಲ್ಲ ಅಲ್ಲ, ಹಾಗಲ್ಲ, ನಾನು ಹೇಳಿದ್ದು ಯಾಕೆ ಕೇಳಿದರೆ, ನಾನು ಬುತ್ತಿ ಹಿಡ್ಕೊಂಡೇ ಬಂದಿದ್ದೇನೆ, ಅದಕ್ಕೆ ಕೇಳಿದ್ ನಾನು.
ಯಾಕೆ? ಏ, ಇದನ್ನು ಸ್ವಲ್ಪ ಮೊದಲೇ ಹೇಳೋದಲ್ವ, ನನಗೆ ಗೊತ್ತುಂಟು.
ಏನು ಅಂತ? ಹಾ
ಬರೇ ಹೆಡ್ಡನಿಗಲ್ಲ ನಾ ಉದ್ಯೋಗ ಕೊಟ್ಟದ್ದು, ಇಷ್ಟು ಮುಂದಾಲೋಚನೆ ಇದ್ದವನಿಗೆ.
ಹಾ
ನೋಡ, ನನ್ನ ಪಾಲಿನದ್ದನ್ನು ಕೊಡಿಲ್ಲಿ.
ಹಾ ಅಲ್ಲ, ನೀವಿಗೆ ದೊಡ್ಡವರಿಗೆ ಹೋದಲ್ಲಿ ಈಗ ಹಸಿವಾಗಿದೆ ಅಂತಂದ್ರೆ ಯಾರಾದರೂ ತಂದು ಕೊಡ್ತಾರೆ, ನನ್ನ ಹಸಿವು ಯಾರು ಕೇಳ್ತಾರೆ?
ಹಾ, ಹಾಗಲ್ಲ ಹಾಗಲ್ಲ, ನನ್ನ ಬುತ್ತಿ ನೀನು.
ಹಾ, ಎಂತದ್ದು?
ಹೌದು, ನೀನೇ ತರಬೇಕಾದವಲ್ವ ನನಗೂ. ಒಟ್ಟಿಗೆ ಬಾ ಅಂದ್ರೆ ಅರ್ಥ ಎಂಥದ್ದು?
ಅಲ್ಲ, ನಾನೇ ತಂದದ್ದು ನನಗಾದೀತು, ನಿಮಗಾಗ್ತದ ಅದು?
ನನಗೆ ಯಾವುದು ಆದೀತು ಎಂಬಲ್ಲಿಗೆ ಮುಟ್ಟಿಯದ ಈಗ ಪರಿಸ್ಥಿತಿ.
ಅಯ್ಯೋ, ಅದೆಂತದ್ದು ಹಾಗೆ?
ಹಸಿವಾಗ್ತದ?
ಹ?
ಹಸಿವೆ ಆದಾಗ ಇಂಥದ್ದು ಅಂಥದ್ದು ಅಂತ ಏನಿಲ್ಲ, ಯಾವುದು ಆಗ್ತದೆ.
ಅಲ್ಲ, ಅದು ಅಲ್ಲ, ತಂದದ್ದು ಆಗ್ಬೋದಾ?
ಅಲ್ಲ, ಕೊಟ್ಟಲ್ಲೂ ನೋಡಬೇಕು ಆಗಬಹುದು ಅಂತ.
ಅಲ್ಲ, ಆಗ್ಬೋದು ಅಂತ ಹೇಳೋದು ಬೆಳಗ್ಗೆ ಹೊರಡುವುದಾಗ ಹಿಡ್ಕೊಂಡು ಬಂದದ್ದು ಅಲ್ಲ, ವಿಷಯ ಅದೇ, ನಿನ್ನೆದ್ದೇ ಅದು.
ನಿನ್ನೆದ್ದು ಆದೀತು ಆದೀತು ಅಂತ
ಮತ್ತೆ ಇವತ್ತು ಬೆಳಗ್ಗೆ ಎದ್ದು ಅಡುಗೆ ಮಾಡಿ ನಾನು ಯಾವಾಗ ಬರೋದು?
ಅಲ್ವಾ?
ಅದಕ್ಕೆ ನಿನ್ನೆ ಅಂದರೆ ಇವತ್ತಿಗೆ ಸ್ವಲ್ಪ ತಂಗು
ದೊಡ್ಡದಲ್ಲ, ನಮ್ಮ ಅರಮನೆ ಅಂತ ಅಲ್ವಾ?
ಅಲ್ಲ, ಅರಮನೆ ಇದ್ದೆ, ಅರಮನೆ ಇದ್ದೆ, ಅರಮನೆ ಇದ್ದೆ, ಅರಮನೆ ಇದ್ದೆ.
ಆದೀತು, ನಮಗಾಗ್ತದೆ, ಆದೀತು.
ಈಗ ಬೇಕೇ ಬೇಕಲ್ವ?
ಅಲ್ಲ, ಪ್ರಾಣ ಹೋಗ್ತದೆ ಅಂತ ಹೇಳಿದನಲ್ಲ.
ನೋಡು, ಒಂದು ಕ್ಷಣ
ಹಾ,
ಅರರೆ ಹಸಿವಿಂದಿವವು ಹೊಸಗಿಟ್ಟಗೆನುತಾಗ ತ್ವರಿತದ್ಯೂ ತಂದ ಪಾತ್ರೆಯಲ್ಲಿ ತಂಡುಲವ ತ್ವರಿತದಿ ತಂದ ಪಾತ್ರೆಯಲ್ಲಿ ತಂಡುಲವ ನಿರದಿ ಹಾಕುದ ಪೂರ್ಣ ದೃಷ್ಟಿಯು ತಡವರಿಸೆ ಭರಿತ ಪಾಕಗಳು ಆದುದು ತಡವರಿಸಿ ಭರಿತ ಪಾಕಗಳಾದುದು
ಸಂದಿಗ್ಧಾಗಿ ಹೋಯ್ತಲ್ಲ. ಬೇಟೆಯಾಡುತ್ತಾ ಆಡುತ್ತಾ ಉತ್ಸಾಹದಿಂದ ಶರೀರಕ್ಕಾಗಬಹುದಾದಂಥ ಆಯಾಸವನ್ನು ಲೆಕ್ಕಿಸದೆ ಋತುಪರ್ಣ ಭೂಪತಿ ಪೂರ್ಣ ಪ್ರಮಾಣದಿಂದ ಬಳಲಿ ಹೋಗಿದ್ದಾನೆ. ಕೈಕಾಲುಗಳೊಡೆದು ರಕ್ತ ಸೋರ್ತಾ ಇದೆ. ಹಸಿವೆ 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 ಬೊಬ್ಬಿಡ್ತಾ ಇದ್ದಾನೆ. ಎಷ್ಟೆಷ್ಟೋ ಮಂದಿ ಅನಾಥರಿಗೆ ಅನ್ನವಿತ್ತು ಸಂರಕ್ಷಿಸಿದಂತಹ ಭೂಪತಿ ಮಾತ್ರವಲ್ಲ, ಸಜ್ಜನ ಸಮ್ಮತವಾದಂತಹ ಬದುಕನ್ನು ಅಂಗೀಕರಿಸಿ ಪ್ರಪಂಚಕ್ಕೆ ಆದರ್ಶವಾಗುವ ಹಾಗೆ ಈ ತನಕ ಬದುಕನ್ನು ಸಾಗಿಸಿದ ಸತ್ಯಧರ್ಮ ಪರಾಯಣ. ಇಂತಹ ಒಬ್ಬ ಮಹಾತ್ಮ ಅನ್ನ ಇಲ್ಲ ಅನ್ನುವ ಹಾಗೆ ಬೊಬ್ಬಿಡುವಂತಹ ಕಾಲದಲ್ಲಿ ಸಾಮರ್ಥ್ಯವಿದ್ದು ನಾನು ಒದಗಿಸದೆ ಹೋದರೆ ನನ್ನಂತಹ ಕೃತಘ್ನ ಪಾಪಿ ಮತ್ತೊಬ್ಬನಿದ್ದಾನೋ ಪ್ರಪಂಚದಲ್ಲಿ? ಹಾಗೆಂದು ಒದಗಿಸೋಣವೋ? ಒದಗಿಸುವುದು ಒಂದು ಸಂದಿಗ್ಧವೇ. ಎಲ್ಲಿಯಾದರೂ ಪಕ್ಕನ ಇದು ಎಲ್ಲಿಂದ ಹೀಗೆ ಸಿದ್ಧವಾಯಿತು ಅಂತ ಅವ ಕೇಳಿದರೆ ನಾನೇನು ಉತ್ತರ ಕೊಡಬೇಕು?
ನಮಗ ಪಾಕ ಮಾಡಬೇಕು ಅಂತಾದರೆ ಬೆಂಕಿಯೂ ಬೇಡ, ನೀರು ಬೇಡ. ನಮಗೆ ಕೇವಲ ಅಕ್ಕಿ ಇದ್ರೆ ಸಾಕು, ಬೇಯಿಸಲಿಕ್ಕೆ ಬರ್ತದೆ, ಪಾತ್ರೆ ಇದ್ರೆ ಸಾಕು. ಯಾಕೆ? ದಮಯಂತಿ ದೇವಿಯ ಸ್ವಯಂವರದ ಕಾಲದಲ್ಲಿ ಬಂದಂತಹ ದೇವತೆಗಳು ಮರಳಿ ಹೋಗುವ ಕಾಲಕ್ಕೆ ನನಗೆ ಕೊಟ್ಟಂತಹ ವರವಿಶೇಷಗಳಿವೆ. ನಾನು ಪ್ರಾರ್ಥಿಸಿದಲ್ಲಿಗೆ ಅಗ್ನಿ ಬರ್ತಾನೆ, ನಾನು ನೆನೆಸಿದಾಕ್ಷಣ ವರುಣ ಒದಗುತ್ತಾನೆ. ಪಾಕಶಾಸ್ತ್ರದ ಪ್ರಾವೀಣ್ಯವನ್ನು ಯಮಧರ್ಮರಾಯ ನನಗೆ ಅನುಗ್ರಹಿಸಿದ್ದಾನೆ. ನಿಜವಾದ ಬದುಕಿನ ಪಾಕ ಮಾಡುವ ಮಾಮ ಯಮ. ಅವ ಬದುಕಿಗೆ ಪಾಕ ಹೇಗೆ ಅನ್ನುವುದಕ್ಕೆ ನನಗೆ ಅನುಗ್ರಹ ವಿಶೇಷವನ್ನು ಮಾಡಿದ. ನೋಡೋಣ, ಏನು ಬೇಕಾದರೂ ಆಗಲಿ, ಮಹಾತ್ಮನಾದಂತಹ ಇವನ ಬಳಲುವಿಕೆಯನ್ನು ಕಂಡು ಸಹಿಸಿಕೊಂಡು ಸುಮ್ಮಗುಳಿಯುವುದಕ್ಕೆ ನನಗೆ ಸಾಧ್ಯ ಆಗುವುದಿಲ್ಲ. ಅದಕ್ಕಾಗಿ ತಂದ ಪಾತ್ರೆಯಲ್ಲಿ ಅಕ್ಕಿಯನ್ನು ಹಾಕಿ ಒಂದು ಕ್ಷಣ ಅಗ್ನಿಯನ್ನು ಧ್ಯಾನಿಸಿದೆ, ಒಂದು ಕ್ಷಣ ವರುಣನನ್ನು ಧ್ಯಾನಿಸಿದೆ. ಆ ನೀರು ತುಂಬಿತು ಪಾತ್ರೆಯಲ್ಲಿ, ಬೆಂಕಿ ಉರಿಯಿತು. ಮಾತ್ರವಲ್ಲ, ಯಮಧರ್ಮರಾಯನ ಅನುಗ್ರಹ ವಿಶೇಷದ ಮೂಲಕವಾಗಿ ದಿವ್ಯವಾದಂತಹ ಪಾಕವೂ ಸಿದ್ಧವಾಯಿತು. ಇನ್ನೀ ಪುಣ್ಯಾತ್ಮನಿಗೆ ಇದನ್ನು ಉಣ್ಣಿಸಬೇಕಾದದ್ದು ಕೆಲಸ. ರಾಯರೇ,
ಬಾಹುಕ,
ಇಗೊಳ್ಳಿ ಬುತ್ತಿ. ಹೌದು, ತಂದೆ
ನೀನಿದ್ದೀಯೇ ಇಲ್ಲೇ?
ಇಲ್ಲೇ ಇದ್ದೇನೆ.
ಎಲ್ಲಿಯೋ ನನ್ನನ್ನು ಬಿಟ್ಟು ಹೋದೆಯೇನೋ ಅಂತ ಎಣಿಸಿದೆ.
ಇಲ್ಲಪ್ಪ, ತಂದ ಬುತ್ತಿಯನ್ನು ನಾನು ಅಲ್ಲಿ ಮರದ ಪೊಟರೆಯಲ್ಲಿ ಇಟ್ಟಿದ್ದೆ, ಅಲ್ಲಿಂದ ತರಬೇಕಲ್ಲ.
ಅಲ್ಲಿ ಯಾಕೆ ಅಡಗಿಸಿಟ್ಟದ್ದು?
ಅಲ್ಲ, ಅಲ್ಲೆಡಗಿಸಿ ಅದನ್ನು ಹಿಡ್ಕೊಂಡು ಬೇಟೆ ಆಡ್ಲಿಕ್ಕೆ ಆಗ್ತದ?
ಅಲ್ಲ, ಎಲ್ಲಿ ಅಡಗಿಸಿಟ್ಟದ್ದು ಹೌದಲ್ಲ, ಸದ್ಯ ನಮಗೆ ಸಿಕ್ಕಿತ್ತಲ್ಲ.
ಹೌದೌದು. ಹಾ, ಅಲ್ಲ, ನೋಡುವ ಅಂದ್ರೆ ಹಾಗೆ ಆಗುದಿಲ್ಲ.
ನೋಡುವ ನೋಡುವ ನೋಡುವ. ಮತ್ತೆ ಯಾಕೆ ಯಾಕೆ ಅಲ್ಲಲ್ಲ, ಯಾಕೆ ಅಂತ ಆಚಾರ ಹೌದಯ್ಯ.
ಕೈಕಾಲು ಮುಖಾಲು ತೊಳೆಯದೆ ಒಂದು ಊಟ ಮಾಡಬೇಕು. ಅಲ್ಲ, ಅದು ಅಲ್ಲ, ಆಚಾರ ಹಾಗಂತೆ. ಹೌದು.
ಹಸಿವಿನಿಂದ ಪ್ರಾಣ ಹೋಗ್ತದೆ ಅಂತಾದರೆ ಯಾವ ಆಚಾರವೂ ಇಲ್ಲ. ಇಲ್ಲದಿದ್ದರೆ ರಾಜ ತಂಗುಳನ್ನು ಉಣ್ಣುದುಂಟ?
ಅಲ್ಲ, ಹಾಗಲ್ಲ.
ಮತ್ತೆ
ಕೈಕಾಲು ಮುಖ ತೊಳೆಯದೆ ಊಟ ಮಾಡಿದರೆ, ಮೂತ್ರೋತ್ಸರ್ಜನೆಯನ್ನು ಮಾಡಿದ ಮೇಲೆ ಪಾದ ಪ್ರಕ್ಷಾಳನೆಯನ್ನು ಮಾಡಿ ಆಚಮನ ಮಾಡದೆ ನೀರು ಕುಡಿದರೆ ಅದೆಲ್ಲ ಶನಿ ಹಿಡಿಯುತ್ತದೆ ಅಂತ ಅಲ್ಲ.
ಹಾಂ ಹಾಂ ಹಿಡಿಯೋದಾದರೆ ಹೇಗೂ ಹಿಡಿತದೆ. ಈಗ ನೋಡಿದರೆ ನನಗೆ ಹಿಡಿದ ಹಾಗೆ ಕಾಣ್ತದೆ. ನನಗೆ ಎದ್ದು
ಇಲ್ಲ ಇಲ್ಲ, ನಾನಿರುವಾಗ ಶನಿ ಹಿಡಿಲಿಕ್ಕೆ ಬಿಡ್ಲಿಕ್ಕಿಲ್ಲ ನಾನು.
ಅಲ್ಲ, ಒಂದು ಕೆಲಸ ಮಾಡು, ನೀನೇ ಒಂದಿಷ್ಟು ನೀರು ತಂದು ಕೊಡು.
ಹಾ, ಆದೀತು.
ಆದೀತಲ್ಲ.
ಓ,
ಪ್ರಕ್ಷಾಳ ಅಂದರೆ ಅರ್ಥ ಎಂಥದ್ದು? ಶಾಸ್ತ್ರಕ್ಕೆ ಕೊಳೆ ಆಗಿದೆ ಅಂತ ಅರ್ಥ ಅಲ್ಲ.
ಶಾಸ್ತ್ರ ಶಾಸ್ತ್ರ. ಹಾ, ಹೌದು.
ಆದ ಕಾರಣ ಆಯ್ತಲ್ಲ.
ಹಾ, ಇದು ಇಕ್ಕಿದ್ದೇನೆ,
ಆಹ್ ಆಹಾ
ಧರಣಿಪನ ನೆಪ್ಪಿಸುತ್ತಾಗ
ಊಟ ಮಾಡಿ.
ವರಭೋಜನಂ ಗೈಸಿ ಹರುಷದುಳ್ ರುಚಿಕರಕ್ಕೆ ಮೆಚ್ಚಿ ಬಾಹುಕಗಿಂದ
ಆಹಾ ಆಹಾ ಆಹಾ.
ಹರುಷದುಳ್ ರುಚಿಕರಕ್ಕೆ ಮೆಚ್ಚಿ
ಓ ಬಾಹುಕ,
ಬಾಹುಕಗಿಂದ ಇರು ಎನಗೆ ಸೌಖ್ಯ ರಚಿಸಿಕೊಂಡಡುಗೆಯೋ
ಓ
ಇರು ನೀ ಎನಗೆ ಸೌಖ್ಯದಿ ರಚಿಸಿಕೊಂಡ ಅಡುಗೆಯೋ ಪರಮಾತ್ಮ ನೀನೆಂದರು. ಪರಮಾತ್ಮ ವರ ಭೋಜನೋಗೈಸೆ ಹರುಷದೊಳ್ ರುಚಿಕರಗೆ ಮೆಚ್ಚುತ್ತ ಆ ಆ ಮೆಚ್ಚಿದನು.
ಆಹಾ ಆಹಾ ಆಹಾ, ಇಷ್ಟೇಯ ಇಷ್ಟೇಯ ತಂದದ್ದು.
ಇನ್ನು ನನಗಂತೇನಿಲ್ಲ.
ನಿನಗೆ ಕೇಳಿದ್ದಲ್ಲ ನಾನು, ನನಗೆ ಇಷ್ಟ ಅಲ್ಲಯ್ಯ, ಇನ್ನೂ ಉಣ್ಣು ಅಂತ ಕಾಣ್ತದೆ.
ವಾ ಅಂದ್ರೆ ಹೊಟ್ಟೆ ತುಂಬಲಿಲ್ವಾ? ವಾ
ಪರಮ ತೃಪ್ತನಾದೆ.
ವಾ
ಪ್ರಮಾಣ ಕಡಿಮೆ ಆಯಿತು ಅಂತ ಬಿಟ್ಟರೆ ಏನು ಅದ್ಭುತವಾದ ರುಚಿ.
ಹಾ, ಅಲ್ಲ, ಉಣ್ಣುವಾಗ ಹಿತವಾಗಿರಲು ಬೇಕು, ಮಿತವಾಗಿರಲು ಬೇಕು.
ಅಲ್ಲ, ಅದು ತುಂಬ ಸಿಕ್ಕದವರು ಹೇಳುವುದು. ಒಳ್ಳೇದು ಸಿಕ್ಕಿದರೆ ಕೂಡಿದಟ್ಟು ತಿನ್ನುವುದೇ, ಮತ್ತೆ ಕರಗಿಸುವಷ್ಟು ದುಡಿಬೇಕು.
ಅಲ್ಲ ಅಲ್ಲ, ಕೂಡಿದೆ ಅಲ್ಲ, ಅದೇ ಕೆಲವು ಸಲ ಏನಾಗ್ತದೆ, ಕೂಡಿದಷ್ಟು ತಿಂದರೆ ಮತ್ತೆ ದುಡಿಲಿಕ್ಕೆ ಆಗುವುದಿಲ್ಲ.
ಅಲ್ಲ, ದುಡಿಲಿಕ್ಕಾಗದವ ಕೂಡಿದಷ್ಟು ತಿನ್ನಬಾರದು, ಸಿಕ್ಕಿದಷ್ಟೇ ತಿನ್ನಬೇಕು, ಪ್ರಾಪ್ತಿ ಎಷ್ಟು ಅಷ್ಟೇ ತಿನ್ನಬೇಕು.
ನಿಜವಾಗಿ ಕೂಡಿದಷ್ಟು ತಿನ್ನಬೇಕು ಅಂದರೆ ತಿನ್ನಲಿಕ್ಕೆ ಎಷ್ಟು ಸಾಮರ್ಥ್ಯ ಉಂಟು ಅನ್ನುವ ಅರ್ಥದಿಂದ ಅಲ್ಲ ಅದು.
ಹಾಗಲ್ಲ, ಸಂಗ್ರಹ ಎಷ್ಟು ಅದನ್ನು ನೋಡಬೇಕು ಅಂತ.
ಅವನಿಗೆಷ್ಟು ಕೂಡಿ ಬಂದಿದೆ ಅಷ್ಟು ಉಣ್ಣಬೇಕು ಅಂತ ಅರ್ಥ. ಹೌದು.
ಹೌದಯ್ಯ, ಈಗ ನೀ ಮಾತಾಡುವಾಗ ಸ್ವಾರಸ್ಯ ಕಾಣ್ತದೆ ನನಗೂ. ಸ್ವಲ್ಪ ಹೊತ್ತಿನ ಮೊದಲು ಪ್ರಾಣ ಹೋಗುವ ಆಗಿತ್ತು, ಈಗ ನೋಡು ಪ್ರಾಣ ಬಂದದ್ದು.
ಹೌದು, ಇನ್ನು ಜೀರ್ಣ ಆಗೋಲ್ಲಿವರೆಗೆ ಮಾತಾಡ್ತೀರೋ ಅಂತ ಕಡೆಗೆ.
ಮಾತಾಡಿಯೇ ಜೀರ್ಣ ಮಾಡುವಂತ ಇದ್ದೇನೆ.
ಆಗಲಿ ಆಗಲಿ,
ಆಗಲಿಕ್ಕಿಲ್ವಾ? ನಮ್ಮ ಮಾತು ಜೀರ್ಣ ಆಗುವವರಾಗಬೇಕು.
ನನಗೂ ಅದೇ ಸಮಾಧಾನ.
ಹೌದು.
ಕೆಲವು ಸಲ ಏನಾಗ್ತದೆ ಅಂತ ಕೇಳಿದರೆ, ಮಾತಾಡೋರು ಜೀರ್ಣ ಆಗೋಲ್ಲಿವರೆಗೆ ಮಾತಾಡ್ತಾರೆ, ಮಾತೊಂದು ಜೀರ್ಣ ಆಗುವುದಿಲ್ಲ.
ಈಗ ನಿನಗೆ ಹೇಗೆ ಆಗ್ತದಲ್ಲ, ಸಾಕು.
ನನಗೆ ಎರಡು ಆಗ್ತದೆ. ಹೌದು
ಜೀರ್ಣವೇ ಆರೋಗ್ಯ.
ಹೌದು ಹ್ಮ್.
ಅರ್ಥ ಆಯ್ತಾ? ಇದೆಲ್ಲ ಈಗಲೇ ಜೀರ್ಣ ಆಗಿ ಹೋಯ್ತು ಅಂತ ಕಾಣ್ತದೆ, ಅಷ್ಟೂ ರುಚಿಯದ್ದು. ಅಲ್ಲಯ್ಯ, ನೀನು ಇದನ್ನೇ ದಿನ ಉಣ್ಣುದ?
ಅದಕ್ಕೆ ಹೇಳುವುದು ಮತ್ತೆಂಥದ್ದನ್ನು ಅಲ್ಲ, ನಿಜ ಹೇಳಬೇಕಾ ನಾನು, ನಿಮಗೆ ಇವತ್ತು ಒಳ್ಳೆ ಹಸಿವಾಗಿದೆ.
ಯಾಕೆ?
ಈಗ ಹಸಿವಾಗದವನ ಮುಂಭಾಗದಲ್ಲಿ ಮಿಷ್ಟಾನ್ನ ತಂದಿಟ್ಟು ಪ್ರಯೋಜನ ಇಲ್ಲ, ಅವನ ನಾಲಿಗೆ ರುಚಿಯಾಗುವುದಿಲ್ಲ, ಅದೇನಾದರೂ ಕೊರತೆ ಹೇಳುದು.
ಅದೌದು, ಇಲ್ಲ, ಹೌದು.
ಒಳ್ಳೆ ಹಸಿವಾಯಿತ ಮತ್ತೆ ಎಂಥದ್ದು ಕೊಟ್ಟರು ನಡೆಯುತ್ತದೆ.
ಸುಳ್ಳು ಹೇಳ್ತೀಯಲ್ಲೋ?
ಎಂಥದ್ದು?
ಅಲ್ಲ, ಸುಳ್ಳು ಹೇಳ್ತೀಯಲ್ಲೋ ನೀನು?
ಯಾರು? ಅದೇ ಯಾಕೆ?
ಸುಳ್ಳು ಹೇಳಿದವರಿಗೆ ನಮ್ಮಲ್ಲಿ ಉದ್ಯೋಗ ಇಲ್ಲ.
ನಾನು ಸುಳ್ಳು ಹೇಳಿದನ ಈಗ?
ಮತ್ತೆಂಥದ್ದು?
ಯಾವುದು ಸುಳ್ಳು?
ಇಷ್ಟು ಸುಗ್ರಾಸವಾದ ಅತ್ಯಂತ ರುಚಿಕರವಾದ ಭೋಜನ ವಿಶೇಷವನ್ನು ಮಾಡಲಿಕ್ಕೆ ಬರ್ತದೆ ಅಂತಲೇ ಹೇಳಲಿಲ್ಲಲ್ಲ.
ಹ್ಮ್
ನೀ ಹೇಳಿದ್ದೆಂಥದ್ದು?
ಹಾ,
ನಾನು ಕುದುರೆ ಕಾಯ್ತೇನೆ,
ಹೌದೌದೌದೌದು. ಅಲ್ಲ, ಕುದುರೆ ಕಾಯ್ತೇನೆ ಅಂದರೆ
ನಾನು ಕುದುರೆಗಳಿಗೆ ಇದನ್ನು ಕೊಡೋದ ನೀನು? ಅಲ್ಲಲ್ಲ.
ಅಲ್ಲ, ಕುದುರೆಗಳಿಗೆ ಬೇಯಿಸುವುದಿದೆ ಪಾತ್ರೆಯಲ್ಲಿ.
ಆದರೆ ನಿನ್ನ ಕೈಯಲ್ಲಿ ಎಂಥದ್ದು ಬೇಯಿಸಿದ್ರು ಆದೀತ, ಕುದುರೆಗಳಿಗೆ ಕೊಡುವುದು ರುಚಿ ಆದೀತ ಅಂತ.
ಹೌದು, ಯಾಕೆ ಕುದುರೆಗಳಿಗೆ ಬೇರೆ ನನಗೆ ಬೇರೆ ಅಂತ ಇಲ್ಲ ನನ್ನಲ್ಲಿ.
ಯಾಕೆ?
ನನಗೆ ಕುದುರೆಗಳಲ್ಲಿ ಅಷ್ಟು ಪ್ರೀತಿ.
ಹೌದಪ್ಪ.
ನಾ ಅದಕ್ಕೆ ಯಾವ ಪಾತ್ರೆಯಲ್ಲಿ ಬೇಯಿಸಿ ಕೊಡ್ತೇನೆ ಅದೇ ಪಾತ್ರೆಯಲ್ಲಿ ಬೇಯಿಸಿ ನಾನು ಉಣ್ಣೋದು.
ಅಲ್ಲ, ಅದಕ್ಕೆ ಬೇಯಿಸಿದ್ದನ್ನುಂಡ್ರೂ ರುಚಿ ಆದೀತು ಅಂತ ನಾ ಹೇಳಿದ್ದು.
ಹ್ಞೂ ಹ್ಞೂ.
ಕೆಲವರು ಬೇಯಿಸುವ ಕ್ರಮವೇ ಹಾಗೆ, ಎಂಥದ್ದು ಆಗ್ತದೆ ಅವರ ಕೈಯಲ್ಲಿ.
ಅಲ್ಲ, ಕೆಲವು ಸಲ ಅದೇ, ಕೆಲವು ಸಲ ಅದೇ ಅದು ಅದಕ್ಕೆ ಕುದುರೆಗೆ ಬೇಯಿಸಿ ಹುರುಳಿಯದ್ದೆಲ್ಲ ಸ್ವಲ್ಪ ಇರ್ತದಲ್ಲ ಸತ್ವ, ಹಾಗೆ ಒಳ್ಳೇದಾಗುದು ಅದು.
ಕುದುರೆಗಳ ಭಾಗ್ಯ ದೊಡ್ಡದು ನೋಡು, ನಮ್ಮ ಕುದುರೆಗಳದ್ದು.
ಹಾಂ
ಅಲ್ಲ, ಇರಲಿ, ಇಷ್ಟು ಚೆನ್ನಾಗಿ ಮಾಡಲಿಕ್ಕೆ ಬರ್ತದೆ ಅಂತ ನೀ ಹೇಳಲಿಲ್ಲಲ್ಲ.
ಹ್ಞೂ. <laughs> ಇದು ಚೆನ್ನಾಗಿ ಎಂಥದ್ದು ಚೆನ್ನಾಗಿ ಅಲ್ಲ, ಒಳ್ಳೆ ಬೆಂದಿದೆ ಅಷ್ಟೇ, ಮತ್ತೆ ಎಂಥದ್ದು.
ಎಂಥದ್ದು? ಅಲ್ಲ, ಅದೇ ಬೇಯಿಸುವುದರಲ್ಲೇ ಇರುವುದು, ಅದಕ್ಕೆ ಪಾಕ ಅಂತ ಹೆಸರು.
ಹಾಂ, ಹೌದು ಹೌದು ಹೌದು.
ಹದ ಅದು ಎಷ್ಟು ಅದು ಗೊತ್ತಿದ್ದವ ನಿಜವಾದ ಮಾನಸಿಕ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಎಷ್ಟು ಏನು ಅಂತ ಗೊತ್ತಿಲ್ಲದೆ ಒಟ್ಟು ಬೇಯಿಸಿ ಹಾಕಿದರೆ ತಿನ್ಲಿಕ್ಕಾಗ್ತದ? ಅಲ್ಲ, ತಿನ್ನವ ಕುದುರೆಗಿಂತ ಬೇರೆ ಅಂತ ಹೇಳೋಣವ.
ಹಾಂ ಹಾಂ ಹಾಂ, ಹೌದೌದು.
ಆದ್ದರಿಂದ ಸಂತೋಷ ಆಯ್ತು.
ಹ್ಞೂ. ಅಲ್ಲ, ಮತ್ತೆ ಅಡುಗೆ ಕೆಲಸದಲ್ಲಿ ನನಗೆ ಸ್ವಲ್ಪ ಆಸಕ್ತಿ ಹೆಚ್ಚು.
ಆಸಕ್ತಿ ಇದ್ದವರಿಗೆಲ್ಲ ಮಾಡಲಿಕ್ಕೆ ಅವಕಾಶ ಬೇಡ.
ಅಲ್ಲ,
ಯಾಕೆ ಬರೇ ಆಸಕ್ತಿ ಸಾಕಾಗೋದಿಲ್ಲ.
ಒಂದೊಂದ್ಸಲ ನಿಷೇಧದಲ್ಲಿರುವಾಗಲೂ ಹಾಗೆ ನಾನು ನನ್ನ ಹೆಂಡತಿಯನ್ನು ಬೇಯಿಸಲಿಕ್ಕೆ ಬಿಡಲಿಕ್ಕಿಲ್ಲ, ನಾನೇ ಬೇಯಿಸೋದು.
ಹಾಂ, ಅಲ್ಲ, ಕೆಲವರು ಯಾವಾಗಲೂ ಹಾಗೆ
ಅಲ್ಲ, ಅವರು ಬೇಯಿಸಲಿಕ್ಕೆ ಯಾವಾಗಲೂ ಬಿಡುವುದಿಲ್ಲ, ಅದು ಪ್ರಶ್ನೆ ಬೇರೆ. ಹೌದು
ಹೆಂಡತಿಯನ್ನೇ ಬೇಯಿಸುವವರು ಹೇಗಿದ್ದಾರೋ ಹೆಂಡತಿ ಬೇಯಿಸಲೇಬಾರದು ಅನ್ನುವರು ಇದ್ದಾರೆ.
ಹೌದು, ಇದ್ದಾರೆ ಇದ್ದಾರೆ.
ಇರಲಿ, ಹೇಳಲಿಲ್ಲಲ್ಲ ನೀನು ಅಡುಗೆ ಕೆಲಸ ಬರ್ತದೆ ಅಂತ.
ಯಾರು ಎಂತ? ಅಲ್ಲ, ಕೆಲಸ ಬರ್ತದೆ ಅಂದರೆ ಆಸಕ್ತಿ ಉಂಟು.
ಅದನ್ನಾದರೂ ಹೇಳ್ಬೋದಿತ್ತಲ್ಲ. ಈ ಉದ್ಯೋಗ ಕೊಡುವಾಗ ಉದ್ಯೋಗದಾತನಲ್ಲಿ ಎಲ್ಲವನ್ನೂ ಹೇಳಬೇಡುವ?
ಅಲ್ಲ, ಹೌದು, ಹಾಗೀಗ ಕೆಲವು ಸಲ ಇದು ಬೇಕಾದ್ರೆ ಒಂದು ರಾಜಕಾರಣದ ವಿಷಯದಲ್ಲಿ ಸಲಹೆ ಎಲ್ಲ ಕೊಡ್ತೇನೆ ನಾನು.
ಅದು ಈಗ ಇಲ್ಲಿ ಹೇಳುದ?
ಅಲ್ಲ, ಹೇಳಿದ್ ನಾನು, ಅಲ್ಲ ಅದು ಗೊತ್ತುಂಟು.
ನಮ್ಮಲ್ಲಿ ತುಂಬ ಜನರಿಗೆ ಅಭ್ಯಾಸ ಉಂಟು, ಅನುಭವ ಇಲ್ಲ.
ಹ್ಮ್, ಹೌದು.
ಅನುಭವ ಇಲ್ಲದೆ ಅಭ್ಯಾಸ ಮಾತ್ರ ಇದ್ದವರು ಮಾಡುವ ಅವಾಂತರಕ್ಕಿಂತ ನಿನ್ನಂತ ಒಬ್ಬ ಸಿಕ್ಕಿದ್ರೆ ಆದೀತು ಅಂತ ನನಗುಂಟು.
ಹ್ಮ್ ಹ್ಮ್.
ಈಗ ನಿನಗೆ ಈ ಉದ್ಯೋಗ ಇಲ್ಲ ಏನು?
ವಾ, ಅಯ್ಯಯ್ಯೋ, ಹಾಗಿದ್ರೆ ಊರಿನಲ್ಲಿ ಒಂದು ಮಾತಿರುವುದು ಸತ್ಯ ಆಯಿತು ಅಂತ, ದೊಡ್ಡವರಿಗೆ ಅನ್ನ ಕೊಡಬಾರ್ದು ಅಂತ, ಕೊಟ್ಟರೆ ಪಾಪದವನ ಅನ್ನ ಹೋಗ್ತದೆ ಅಂತ.
ಏನು ಅಂತ? ಹೌದಾ? ಅದು ಹೇಳುವುದು ಯಾರು?
ಅಲ್ಲ, ಸಾಮಾನ್ಯರು ಹೇಳೋದು.
ಅದೇ ದೊಡ್ಡವರಿಗೆ ಅನ್ನ ಕೊಡುವಷ್ಟು ಯೋಗ್ಯತೆ ಇದ್ದವಾಗ ಹೇಳಲಿಕ್ಕಿಲ್ಲ, ದೂರದಲ್ಲಿ ನಿಂತವರು ಹೇಳೋದು.
ಇಲ್ಲ ಇಲ್ಲ, ಹೌದು, ಅನ್ನ ಕೊಡಲಿ ಯೋಗ್ಯತೆ ಇಲ್ಲದವನೇ ಹೇಳುದು ಅದನ್ನು.
ಎಲ್ಲಿ ನಿನಗೆ ಉದ್ಯೋಗ ಇಲ್ಲ ಅಂತ ಯಾಕೆ ಹೇಳಿದೆ?
ಹ್ಮ್.
ನಿನಗೆ ಬೇರೆ ಉದ್ಯೋಗ ಕೊಡ್ತೇನೋ?
ಬೇರೆ ಬೇರೆ ಅಂದರೆ ಹ್ಮ್
ಹೌದು, ಇದೆ. ನನಗೆ ಹಸಿವೆ ಆಗುವಾಗ ಇಂಥದ್ದು ಭೋಜನ ಸಿದ್ಧಪಡಿಸಿ ಕೊಡಬೇಕಾದವ ನೀನು.
ಹಾಂ ಅಂದರೆ ರಾಜಭೋಜನ.
ಹೌದು ಹೌದು.
ಯಾರು? ನಾನು.
ಏನೀಗ
ನಾನು ಅಲ್ಲ, ಒಂದು ನಿಮಗೆ ಲಾಭ ಉಂಟು ನಾನು ಅಡುಗೆ ಮಾಡಿದರೆ.
ಎಂಥದ್ದು?
ಬಹಳ ಮಂದಿಗಳು ಊಟ ಮಾಡಲಿಕ್ಕಿಲ್ಲ ಮಾತ್ರ.
ಅದ್ಯಾಕೆ ಇಷ್ಟು ರುಚಿಯಾದ್ದನ್ನು ಯಾರು ಉಣ್ಲಿಕ್ಕಿಲ್ಲ?
ನನ್ನ ಮುಸುಡು ನೋಡಿದರೆ ಬೇಡ ಹೇಳ್ಯಾರ ಅವರು.
ಅಯ್ಯ, ಮುಸುಡು ನೋಡಿಯೇ ಉಣ್ಣುವವರಿಗೆ ಯಾವತ್ತೂ ಹೊಟ್ಟೆ ತುಂಬಲಿಕ್ಕಿಲ್ಲ.
ಹಾಂ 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 ಹಾಂ
ಯಾಕೆ? ಒಂದೋ ಬಡಿಸುವವನು ಮುಖದಲ್ಲಿ ಸೌಂದರ್ಯ ನೋಡಿಯೇ ಉಣ್ಲಿಕ್ಕಿಲ್ಲ, ಇಲ್ಲದಿದ್ದರೆ ಕುರೂಪ ನೋಡಿ ಉಣ್ಲಿಕ್ಕಿಲ್ಲ.
ಹ್ಞೂ ಹಾಂ
ಹಾಗಾಗಿ ಮುಖ ನೋಡಿ ಉಣ್ಣಬೇಕಾದ್ದಲ್ಲ, ಕೈ ನೋಡಿ ಉಣ್ಣಬೇಕಾದ್ದು.
ಹೋ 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 ಹೋ
ನಿನ್ನ ಕೈ ಒಳ್ಳೆದುಂಟು,
ಹಾಂ. ಹಾಗಾಗಿ ನನಗಿನ್ನು ಅಡುಗೆ ಕೆಲಸ
ಆಗ್ಲಿಕ್ಕಿಲ್ವ?
ಅಲ್ಲ ಆಗಲಿಕ್ಕಿಲ್ಲ ಅಂತಿಲ್ಲ, ಹಾಗಂತೇಳಿ ಈ ಬಂದವರಿಗೆಲ್ಲ ಬೇಯಿಸಿ ಆಗುವುದು ಕಷ್ಟದ ಕೆಲಸ ಅದು
ಬಂದವರಿಗೆಲ್ಲ ಬೇಯಿಸಿ ಹಾಕಿದರೆ ಮತ್ತೆ ನೀನು ನನಗೆ ಯಾಕೆ?
ಎಲ್ಲರಿಗಲ್ವಾ?
ಸತ್ರದಲ್ಲಿ ಅಡುಗೆ ಮಾಡು ಅಂತ ಹೇಳಿದ್ದಲ್ಲ, ಪಾಕಶಾಲೆಯಲ್ಲಿ ಎಲ್ರಿಗೂ ಅಲ್ಲ, ರಾಜನಿಗೆ ಅಂತ ಸಿದ್ಧವಾಗ್ತದೆ ಪ್ರತ್ಯೇಕವಾಗಿ, ಅದನ್ನು ನೀ ಮಾಡಬೇಕು.
ಹಾಂ. ಓ, ರಾಜಭೋಜನ. ಓ, ರಾಜಭೋಜನ ಅಂದರೆ ದೊಡ್ಡ ಹೊಣೆ ಅದು.
ಅಲ್ಲಪ್ಪ, ಯಾರು ಹೇಳಿದರು?
ಅಲ್ಲ
ನೀ ಮಾಡಿದ ಭೋಜನವನ್ನು ನಾನು ಉಂಡ್ರೆ ಅದೇ ರಾಜಭೋಜನ.
ಅಲ್ಲ, ಹೌದು,
ನಾನು ಉಣ್ಣೋದ್ರಿಂದ ಅದಕ್ಕೆ ರಾಜಭೋಜನ ಅಂತ ಹೇಳುದು.
ಅಲ್ಲ ಸರಿ ಸರ್, ಆದರೆ ಮಾಡುದು ರಾಜಭೋಜನ ಅಂತಲೇ ಮಾಡೋದಲ್ವ ಪಾಕ ಸಿದ್ಧ ಮಾಡುವಾಗ.
ಹೌದು, ಮಾಡಬೇಕು.
ಈಗ ಸಾರ್ವಜನಿಕರಿಗೆ ಮಾಡುವಾಗ ಅಷ್ಟು ದೊಡ್ಡ ಸಮಸ್ಯೆ ಇಲ್ಲ,
ಬೇಡಪ್ಪ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೀತದೆ.
ನಡೀತದೆ. ಯಾಕೆಂದ್ರೆ ಬಂದವನಿಗೆ ಆಕ್ಷೇಪಕ್ಕೆ ಹಾಕಿಲ್ಲ, ಧರ್ಮಕ್ಕೆ ಉಂಡು ಹೋಗುದಲ್ವ, ಬೇಕಾದ್ರೆ ಉಂಡು ಹೋಗ್ತಾನೆ.
ಇಲ್ಲ ಇಲ್ಲ, ಆದ ಕಾರಣ ಕಡಿಮೆ ಇದ್ದದ್ದನ್ನು ಹೆಚ್ಚು ಮಾಡಲಿಕ್ಕೂ ಬರ್ತದೆ, ಹೆಚ್ಚಿದ್ದದ್ದನ್ನು ಕಡಿಮೆ ಮಾಡಲಿಕ್ಕೂ ಬರ್ತದೆ.
ಹೌದೌದು ಹೌದು, ಈಗ ರಾಜಭೋಜನ ಮಾಡುವಾಗ ಸರಿ ಮಾಡಬೇಕಲ್ಲ.
ಹೀಗೆ ಮಾಡಿದರೆ ಸಾಕು,
ಹ್ಞೂ, ಸರಿ ಸರಿ.
ಹೀಗೆ ಮಾಡಿದರೆ ಸಾಕು.
ಹಾಂ, ಹಾಗಿದ್ರೆ ಬಹಳ ಮಂದಿಗಳಿಗೆ ಬೇಯಿಸಲಿಕ್ಕಿಲ್ಲ.
ಇದನ್ನು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಹೋಗಬೇಡ. ನನಗೆ ಮಾತ್ರ
ನಿಮಗೆ ಬೇಕಾದ್ರೆ ಮತ್ತೆ ನಿಮ್ಮ ಪಂಕ್ತಿಯಲ್ಲಿ ಯಾರಾದರೂ ಕುಳಿತರೆ.
ನಾನು ಕುಳ್ಳಿರಿಸಿದರೆ, ಯಾರೋ ಯಾರೋ ಕರೆಯುವುದಲ್ಲ, ನಾನು ಕರೆದು ಇವನಿಗೆ ನೀನು ಬಡಿಸು ಅಂತಂದರೆ ಯಾವ ಸಂಕೋಚವೂ ಬೇಡ.
ಹಾಂ, ಅದೇ ಅದೇ, ಅಲ್ಲ ಹೌದು. ಹಾಂ, ಹ್ಞೂ, ಆಯ್ತು.
ನೀನೇ ಮಾಡಬೇಕು, ನೀನೇ ಬಡಿಸಬೇಕು.
ಅಲ್ಲ, ಯಾಕಂದರೆ ಅಲ್ಲ, ಈ ಕೆಲಸ ಇರಲಿ, ಅಡುಗೆ ಕೆಲಸ ಇರಲಿ, ಮತ್ತು ಕುದುರೆ ಕಾಯುವ ಕೆಲಸ ಬೇಕು ನನಗೆ.
ಹ್ಞೂ, ಎರಡೆರಡು ಸಂಬಳ ತಗೊಳ್ಳಿಕ
ಹೌದು, ನಾನು ಮೊದಲನ ಸಿಕ್ಕಿದ ಉದ್ಯೋಗ ಬಿಡಲಿಕ್ಕಿಲ್ಲ.
ಅಲ್ಲಲ್ಲ, ಈಗ ಎರಡನೇ ಸಂಬಳ ಬೇಕು ಅನ್ನುವುದಕ್ಕ
ಹಾಂ, ಅಲ್ಲ ಅಲ್ಲ, ಅದು ಮೊದಲನ ಉದ್ಯೋಗ ಬಿಟ್ಟು
ಹೌದಾದರೆ ನಿನಗೆ ಅದನ್ನು ಸೇರಿಸಿಕೊಡುವ.
ಅಲ್ಲ ಅಲ್ಲ, ಹಾಗಲ್ಲ. ನನ್ನ ಬದುಕಿನಲ್ಲಿ ನಾನು ಇಷ್ಟಪಟ್ಟ ಉದ್ಯೋಗ ಅದು.
ಅಲ್ಲ, ಬೇಡ ಅಂತ ನಾನು ಹೇಳುವುದಿಲ್ಲ. ಯಾಕಂದ್ರೆ ಇವತ್ತು ನೀನು ತಂದ ಕುದುರೆಯನ್ನೇರಿ ಇಷ್ಟು ದೂರ ಬಂದ ಮೇಲೆ ನನಗೆ ಆಯಾಸ ಐತೆ ಹೊರತು ಕುದುರೆ ಹೆಚ್ಚು ಬಳಲಿದ ಹಾಗೆ ಕಾಣಲಿಲ್ಲ.
ಹ್ಞೂ, ಅದೇ ಅದೇ ಅಲ್ಲ, ಈಗ ಕುದುರೆ ಮತ್ತೆ ನನಗೆ ಅಲ್ಲಿ ಏನು ಹೆಚ್ಚು ಕೆಲಸ ಇಲ್ಲ, ನೋಡಿಕೊಳ್ಳಿಕ್ಕೆಲ್ಲ ಅವರೇ ನೋಡಿಕೊಳ್ತಾರೆ.
ಅಂದರೆ ಈ ಕೆಲಸವನ್ನು ಬಿಟ್ಟು ಹೋಗಲಿಕ್ಕಿಲ್ಲ, ಬಿಡುವಿನಲ್ಲಿ ನೀನು ಮಾಡು.
ಇಲ್ಲ ಇಲ್ಲ, ಇದು ಮತ್ತೆ ಅದು. ಹೌದೌದು,
ನಮ್ಮಲ್ಲಿ ಅಂತಹ ಹವ್ಯಾಸದವರು ತುಂಬ ಜನ ಇದ್ದಾರೆ.
ಹಾಂ ಹಾಂ,
ಒಂದು ಉದ್ಯೋಗ ಮಾಡೋದು, ಇದರಲ್ಲಿ ಬಿಡುವಾದರೆ ಇನ್ನೊಂದಕ್ಕೆ ಹೋಗೋದು, ಅದರಲ್ಲಿಯೂ ಬಿಡುವಾದರೆ ಮತ್ತೊಂದಕ್ಕೆ ಹೋಗಲಿಕ್ಕೂ ಸಾಕು, ದೊಡ್ಡದಲ್ಲ.
ಹೌದೌದು, ಹಾಂ. ಅಲ್ಲ, ಕೊನೆಗೆ ಮತ್ತೆ ಇವರು ಯಾವುದನ್ನು ಬಿಡುವುದಿಲ್ಲ.
ಅಲ್ಲ, ಇಲ್ಲಿ ಕೊರತೆ ಆಗಬಾರದು ಅಂತ ಮೂಲ ಉದ್ಯೋಗ ನಿನ್ನದು ಇದು.
ಇಲ್ಲ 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 ಇಲ್ಲ. ಮತ್ತೆ ನನಗೆ ಅಡುಗೆ ಮಾಡಲಿಕ್ಕೆಲ್ಲ ಹೆಚ್ಚು ಹೊತ್ತು ಬೇಡ. ಅಡುಗೆ ಮಾಡಲಿಕ್ಕೆ ಅಂತ ನೋಡು, ನೀರು ಹಾಕುದು, ಬೆಂಕಿ ಇಡುವುದಲ್ವ, ಮತ್ತೆ ಎಂಥದ್ದು.
ಹೌದು, ಅದು ಗೊತ್ತಾಯ್ತಪ್ಪ ನನಗೆ. ಅದು ಇಷ್ಟಕ್ಕೆ ಇಷ್ಟು ಅಂತಾದರೆ ನೋಡು, ನಮ್ಮಲ್ಲಿ ಪರಮ ಆಪ್ತ ನೀನು,
ಹ್ಞೂ, ಹಾಂ ಹಾಂ. ಓ ಹೌದಲ್ಲ, ಅರಸನಿಗೆ ಪಾಕವನ್ನು ಸಿದ್ಧ ಮಾಡಬೇಕು ಅಂತಾದರೆ ಕೇವಲ ಪಾಕಶಾಸ್ತ್ರದ ಪ್ರಾವೀಣ್ಯ ಮಾತ್ರ ಒಂದು ಅರ್ಹತೆ ಅಲ್ಲ.
ವಿಶ್ವಾಸಾರ್ಹತೆ,
ಹೌದೌದು ಹೌದು, ವಿಶ್ವಾಸಾರ್ಹತೆ ಬೇಕು.
ಮತ್ತೆ ಮಾಡಿದವ ನಮ್ಮವ ಎಂಬ ಭಾವ ನಮ್ಮಲ್ಲಿಯೂ ಇರಬೇಕಲ್ಲ.
ಹೌದು ಹೌದು, ಹಾಂ,
ಯಾರ್ಯಾರಿಗೂ ವಹಿಸಲಿಕ್ಕೆ ಆಗೋದಿಲ್ಲ.
ಹಾಗಿದ್ರೆ ನನ್ನನ್ನು ಆಪ್ತ ವಲಯಕ್ಕೆ ತಕ್ಕೊಂಡಿದ್ದೀರಿ ಅಂತ ಆಯ್ತು.
ನನ್ನ ಪರಮಾಪ್ತ ನೀನು, ಸರಿಯಲ್ಲ?
ಹಾಂ, ಸರಿ ಸರಿ ಸರಿ.
ಇನ್ನೀಗ
ಅಲ್ಲ, ಇದು ಎಲ್ಲ ಹೀಗೆ ಇರುವುದಲ್ವ ವ್ಯವಸ್ಥೆ ಎಲ್ಲ?
ಅಂದ್ರೆ
ಅಲ್ಲ, ಇನ್ನು ಬದಲಾವಣೆ ಹೆಸರೆಲ್ಲ ಬೇರೆ ಬೇಡ, ಬೇಡ ಹೆಸರು ಅಲ್ಲ ಬೇಕು ಅಂದ್ರೆ
ಬೇಕು ಅಲ್ಲ, ನಿನಗೆ ಬೇರೆ ಹೆಸರು ಬೇಕಾದ್ರೆ ನಾ ಕೊಡ್ತೇನೆ, ನಾನು ಯಾರಿಗೆ ಬೇಕಾದ್ರೆ ಹೆಸರು ಕೊಡ್ತೇನೆ.
ಅಲ್ಲ, ಈಗೆಲ್ಲ ಇನ್ನೊಬ್ರಿಗೆ ಕೊಡ್ಲಿಕ್ಕೆ ಅಂತ ಇಲ್ಲ, ಅವರವರೇ ಇಟ್ಟುಕೊಳ್ಳುವುದು.
ನೀನು ಇಟ್ಟುಕೊಳ್ಳುವವನ, ಕೊಟ್ಟರೆ ತಕೊಳ್ಳುವವನ?
ಅಡುಗೆ ಭಟ್ರು ಬೇಕಾದ ಅಲ್ಲ ಹೇಳಿದ್ನ ಅಲ್ಲ.
ಆದೀತಪ್ಪ, ನಮಗೆ ಅಂತದ್ದು. ನಾನು ನಿನ್ನನ್ನು ಬಾಹುಕ ಅಂತಲೇ ಕರೆಯುವುದು.
ಸರಿ ಸರಿ ಸರಿ. ಅಲ್ಲ, ನನಗೂ ಅದೇ ಹೆಸರಿನಲ್ಲಿ ಇಷ್ಟ.
ಒಳ್ಳೆಯದು, ಒಳ್ಳೆಯದು.
ಇದು ನನಗೆ ಹೇಳಿದರು ಭಾವುಕ ಹೇಳುವ ಹೆಸರೇ ಒಳ್ಳೇದು ಅಂತ.
ಯಾರು ಹೇಳಿದ್ರು?
ಅಲ್ಲ, ಯಾರೆಲ್ಲ ಹೀಗೆ ಹೇಳಿದರು ಅಂತ.
ಹಾ, ಹೀಗೆ ಹೀಗೆ. ಅಥವಾ ಕೇಳುವಾಗ ನಿನಗೆ ನಿನ್ನನ್ನು ಬಾಹುಕ ಅಂತ ಯಾರೋ ಕರೆದಾಗ ಇಷ್ಟವಾಯಿತು, ಅದೇ ಇರಲಿ.
ಹೌದಾ, ಹೌದೌದು ಹೌದೌದು ಹೌದೌದು.
ಆದೀತು. ನಳ ಚಕ್ರವರ್ತಿ ಕರೆದದ್ದಿರಬೇಕು ಬಾಹುಕ.
ಹಾಂ ಹಾಂ ಹಾಂ, ಹೌದಪ್ಪ. ಮತ್ತೆ ಬೇರೆ ಯಾರು?
ಅವ ಕರೆದ್ರ ಆ ಹೆಸರಲ್ಲದೆ ಮತ್ತೆ ಯಾವುದು?
ಹೌದು, ಹಾಗೆ ನನಗದು.
ಅವ ಕರೆದ ಹೆಸರನ್ನೇ ನಾನು ಕರೀತೇನೆ. ಬಾಹುಕ, ನೋಡು, ಮೂಡಣದಲ್ಲಿ ಕೆಂಪೇರ್ತಾ ಉಂಟು, ಇನ್ನು ವಿಳಂಬ ಬೇಡ, ಅರಮನೆ ಹೋಗೋಣ.
ಸರಿ, ಓ ಹೋಗುವ.
ಪೃಥ್ವಿದೇವನು.